ಫ್ರೆಂಡ್ಸ್, ನೀವೆಲ್ಲರೂ ಕೂಡ ತಿಳಿದಿರೋ ಹಾಗೆ ಇಲ್ಲಿ ಮಹಿಳೆಯರಿಗೆ ಅಂತ ಶಕ್ತಿ ಯೋಜನೆಯನ್ನ ಸರ್ಕಾರದ ಕಡೆಯಿಂದ ತಂದ್ರು ಅಂತಾನೆ ಹೇಳ್ಬೋದು. ಸೊ ಇವಾಗ ಏನಾಗಿದೆ ಅಂತ ಅಂದ್ರೆ, ಈ ರೀತಿ ಫ್ರೀ ಬಸ್ ಪ್ರಯಾಣವನ್ನ ಕೊಟ್ಟಾಗ್ಲಿಂದ ಸಾರಿಗೆ ಇಲಾಖೆ ಸಿಬ್ಬಂದಿ ಅವರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಎಲ್ಲಾ ಕಡೆಯಿಂದನೂ ಕೂಡ ಮೊದಲಿಂದಾನು ನ್ಯೂಸ್ ಬರ್ತಾನೆ ಇತ್ತು. ಬಟ್ ಇಲ್ಲಿ ಇವಾಗ ಏನಕ್ಕೋಸ್ಕರ ಇವರು ಸಿಡಿದೆದ್ದಿದ್ದಾರೆ ಸಿಬ್ಬಂದಿ ವರ್ಗದವರು ಅಂತ ಅನ್ನೋದಾದ್ರೆ, ಸರ್ಕಾರದ ಎದುರು ಕೆಲವೊಂದು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಇದ್ರ ಒಂದು ಬೇಡಿಕೆಗಳು ಏನು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಸೊ ಸಿಡಿದೆದ್ದ ಸಾರಿಗೆ ಇಲಾಖೆ ಅಂತ ಅಂದ್ರೆ, ಎಲ್ಲಾ ಒಂದು ಸಾರಿಗೆ ಇಲಾಖೆ ಅಂತ ಅಂದ್ರೆ ಕೆಎಸ್ಆರ್ಟಿಸಿ ಆಗಿರ್ಬೋದು, ಬಿಎಂಟಿಸಿ ಆಗಿರ್ಬೋದು, ಎರಡು ಇಲಾಖೆಗಳು ಕೂಡ ಇಲ್ಲಿ ಸಿಡಿದೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಕೆಲವೊಂದು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಅದರಲ್ಲಿ ಮೊದಲನೇ ಬೇಡಿಕೆ ಏನು ಅಂತ ನೋಡೋದಾದ್ರೆ, ಇಲ್ಲಿ ಬಾಕಿ ಉಳಿಸ್ಕೊಂಡಿರುವಂತಹ 1000 ಕೋಟಿ ಹಣವನ್ನ ಬಿಡುಗಡೆ ಮಾಡಬೇಕು ಅಂತ ಇಲ್ಲಿ ಮೊದಲನೇದಾಗಿ ಬೇಡಿಕೆಯನ್ನ ಇಟ್ಟಿರೋದು. ನೆಕ್ಸ್ಟ್ ಎರಡನೇ ಬೇಡಿಕೆ ಏನಂತ ಅಂದ್ರೆ, ಪಿಎಫ್ ಹಣ ಏನು ಅವ್ರು ಕೊಡಬೇಕು ಸರ್ಕಾರದ ಕಡೆಯಿಂದ, ಆ ಒಂದು ಹಣ ಬಂದು 2792 ಕೋಟಿಯನ್ನ ಸರ್ಕಾರದ ಕಡೆಯಿಂದ ಸಾರಿಗೆ ಇಲಾಖೆಗೆ ನೀಡಬೇಕಂತೆ. ಸೊ ಅದನ್ನು ಕೂಡ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಗ್ರಾಚ್ಯುಟಿ ಹಣ ಅಂತ ಏನ್ ಹೇಳ್ತೀವಿ, ಸೊ ಆ ಒಂದು ಹಣ ಬಂದು 399 ಕೋಟಿ ಹಣವನ್ನ ಇಲ್ಲಿ ಬಿಡುಗಡೆ ಮಾಡಬೇಕಂತೆ. 399 ಕೋಟಿ ಹಣ ಇದು ಗ್ರಾಚ್ಯುಟಿ ಹಣ ಮಾತ್ರ. ನೆಕ್ಸ್ಟ್ ಬಂದ್ಬಿಟ್ಟು 38 ತಿಂಗಳಿಂದ ಏನ್ ಮಾಡಿದ್ದಾರೆ ಅಂತ ಅಂದ್ರೆ, ಅರಿಯರ್ಸ್ ಅಂತ ಅಂದ್ರೆ ಅದನ್ನು ಕೂಡ ಬಿಡುಗಡೆ ಮಾಡಿಲ್ಲ. ಅದು ಬಂದು 750 ಕೋಟಿ ಹಣವನ್ನ ಇವರು ಸರ್ಕಾರದ ಕಡೆಯಿಂದ ಬಿಡುಗಡೆ ಮಾಡಬೇಕಾಗಿದೆ. ನೆಕ್ಸ್ಟ್ ಕೊನೆಯದಾಗಿ ಇಟ್ಟಿರುವಂತಹ ಬೇಡಿಕೆ ಏನಂತ ಅಂದ್ರೆ, ರಾಜ್ಯದ 1.15 ಸಾರಿಗೆ ನೌಕರರ ವೇತನ ಏನಿದೆ, ಸೊ ಇವಾಗ ಇರುವಂತಹ 1.15 ಸಾರಿಗೆ ನೌಕರರು ಏನಿದ್ದಾರೆ, ಸೊ ಅವರ ಒಂದು ವೇತನ ಏನಿದೆ, ಸೊ ಆ ಒಂದು ವೇತನವನ್ನ 25%ಗೆ ಹೆಚ್ಚಳವನ್ನ ಮಾಡಬೇಕು ಅಂತ ಇಲ್ಲಿ ಕೇಳ್ಕೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ವೇಳೆ ಈ ಒಂದು ಬೇಡಿಕೆಗಳನ್ನ ಈಡೇರಿಸಲಿಲ್ಲ ಅಂತ ಅಂದ್ರೆ ಸರ್ಕಾರ, ನೆಕ್ಸ್ಟ್ ನಾವು ಡಿಸೆಂಬರ್ 30ರ ಮೇಲೆ ಕೆಎಸ್ಆರ್ಟಿಸಿ ಆಗಿರ್ಬೋದು, ಬಿಎಂಟಿಸಿ ಬಸ್ ಆಗಿರ್ಬೋದು, 30ನೇ ತಾರೀಕು ಮೇಲೆ, 30ನೇ ತಾರೀಕು ನೈಟ್ ಇಂದಲೇ ಏನ್ ಮಾಡ್ತಾರೆ, ಬಂದ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಯಾವುದೇ ಪ್ರಯಾಣಿಕರಾಗಿ ಟಿಕೆಟ್ ಕೊಟ್ಟು ಪ್ರಯಾಣ ಮಾಡೋದಕ್ಕೂ ಕೂಡ ಇಲ್ಲಿ ಬಸ್ಗಳು ಇರೋದಿಲ್ಲ ಅಂತ ಅಂದ್ರೆ, ಆಲ್ಮೋಸ್ಟ್ 24,000 ಬಸ್ಗಳು ಕೂಡ ಇಲ್ಲಿ ಕಂಪ್ಲೀಟ್ ಆಗಿ ನಿಲ್ಲುತ್ತೆ ಅಂತ ಇಲ್ಲಿ ಸರ್ಕಾರಕ್ಕೆ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.